ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಗಾರ್ಗಿ. ಎಲ್ಲರಿಗೂ ನಮಸ್ಕಾರ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಎಲ್ರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ ಮತ್ತು ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಮಾತಾಡೋಕೆ ತಗೊಂಡಿರೋ ವಿಷಯ ತುಂಬಾನೇ ಇಂಟ್ರೆಸ್ಟಿಂಗ್. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೆಲವು ಜೋಡಿಗಳು ಸಹಜವಾಗಿ ಹೊಂದಿಕೊಳ್ಳುತ್ತವೆ, ಇನ್ನು ಕೆಲವು ಜೋಡಿಗಳ ಮಧ್ಯೆ ಸದಾ ಕಿತ್ತಾಟ ಇರುತ್ತೆ. ಆದ್ರೆ ಇವತ್ತು ನಾವು ಮಾತಾಡ್ತಿರೋ ಜೋಡಿ ಇದೆಯಲ್ಲ, ಇದು ಸ್ವಲ್ಪ ಟ್ರಿಕ್ಕಿ. ಅದೇ ಮೀನ ರಾಶಿ ಮತ್ತು ಕುಂಭ ರಾಶಿ. ಯಾಕೆ ಇದು ವಿಶಿಷ್ಟ ಅಂದ್ರೆ, ಇದು ಅಕ್ಷರಶಃ ನೀರು ಮತ್ತು ಗಾಳಿಯ ಸಂಗಮ. ಮೀನ ರಾಶಿ ಅಂದ್ರೆ ಭಾವನೆಗಳ ಸಾಗರ, ಕುಂಭ ರಾಶಿ ಅಂದ್ರೆ ಆಲೋಚನೆಗಳ ಬಿರುಗಾಳಿ. ಒಬ್ರು ಹೃದಯದಿಂದ ಯೋಚಿಸಿದ್ರೆ ಇನ್ನೊಬ್ರು ಮೆದುಳಿನಿಂದ ಯೋಚಿಸ್ತಾರೆ. ಮತ್ತೊಂದು ಮುಖ್ಯ ವಿಷಯ ಅಂದ್ರೆ ಇವರ ಅಧಿಪತಿ ಗ್ರಹಗಳು. ಮೀನರಾಶಿಗೆ ಗುರು ಅಧಿಪತಿ, ಜ್ಞಾನ, ವಿಸ್ತಾರ ಮತ್ತು ಭಾವನೆಗಳ ಕಾರಕ. ಕುಂಭರಾಶಿಗೆ ಶನಿ ಅಧಿಪತಿ, ಶಿಸ್ತು, ವಾಸ್ತವ ಮತ್ತು ಸ್ವಲ್ಪ ಮಟ್ಟಿನ ವೈರಾಗ್ಯದ ಕಾರಕ. ನೋಡಿ, ಗುರು ಮತ್ತು ಶನಿ ಇಬ್ರೂ ಪರಸ್ಪರ ತದ್ವಿರುದ್ಧ ಸ್ವಭಾವದವರು. ಹಾಗಾಗಿ ಈ ಎರಡು ರಾಶಿಯವರು ಒಂದಾದಾಗ ಅವರ ಸಂಬಂಧ ಹೇಗಿರುತ್ತೆ? ಇದು ವರ್ಕ್ ಆಗುತ್ತಾ, ಆಗಲ್ವಾ? ಬನ್ನಿ, ಇದನ್ನ ಡೀಟೇಲ್ ಆಗಿ ಚರ್ಚೆ ಮಾಡೋಣ, ಫ್ರೆಂಡ್ಸ್ ಜೊತೆ ಮಾತಾಡಿದ ಹಾಗೆ. ಮೊದಲಿಗೆ ನಮ್ಮ ಸೂಕ್ಷ್ಮ ಮನಸ್ಸಿನ ಮೀನರಾಶಿಯವರ ಬಗ್ಗೆ ಮಾತಾಡೋಣ. ಮೀನ ರಾಶಿ ಅಂದ್ರೆ ರಾಶಿಚಕ್ರದ ಹನ್ನೆರಡನೇ ಮನೆ. ಇದು ಮೋಕ್ಷ, ಆಧ್ಯಾತ್ಮ ಮತ್ತು ಕಲ್ಪನೆಗಳ ಸ್ಥಾನ. ಮೀನರಾಶಿಯವರನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ನೀವು ಅವರ ಭಾವನೆಗಳ ಆಳಕ್ಕೆ ಇಳಿಬೇಕು. ಇವರು ಬೇರೆಯವರ ನೋವನ್ನು ತಮ್ಮದೇ ನೋವು ಅಂತ ಭಾವಿಸುವಷ್ಟು ಕರುಣಾಮಯಿಗಳು. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಯಾರಾದ್ರೂ ಕಷ್ಟದಲ್ಲಿದ್ದಾಗ ಮೊದಲು ಓಡಿಬರುವವರು ಬಹುಶಃ ಮೀನರಾಶಿಯವರೇ ಆಗಿರುತ್ತಾರೆ. ಪ್ರೀತಿಯ ವಿಷಯಕ್ಕೆ ಬಂದ್ರೆ ಇವರಿಗಿಂತ ರೊಮ್ಯಾಂಟಿಕ್ ವ್ಯಕ್ತಿಗಳು ಸಿಗೋದು ಕಷ್ಟ. ಇವರಿಗೆ ಪ್ರೀತಿಯಂದ್ರೆ ಸಿನಿಮಾ ತರಹ ಇರಬೇಕು, ಕಾವ್ಯಾತ್ಮಕವಾಗಿ, ಭಾವನಾತ್ಮಕವಾಗಿ. ಇವರು ತಮ್ಮ ಸಂಗಾತಿಗಾಗಿ ಏನು ಬೇಕಾದರೂ ತ್ಯಾಗ ಮಾಡಲು ಸಿದ್ಧರಿರುತ್ತಾರೆ. ಅವರಿಗೆ ಬೇಕಾಗಿರೋದು ಒಂದು ಆಳವಾದ ಆತ್ಮೀಯ ಸಂಪರ್ಕ. ಸುಮ್ಮನೆ ಮೇಲೆ ಮೇಲೆ ಪ್ರೀತಿ ತೋರಿಸಿದ್ರೆ ಇವರಿಗೆ ಸಮಾಧಾನ ಆಗಲ್ಲ. ಇವರ ಶಕ್ತಿ ಏನು? ಅದ್ಭುತವಾದ ಕಲ್ಪನಾಶಕ್ತಿ, ಕ್ರಿಯೇಟಿವಿಟಿ. ಇವರು ಕಲಾವಿದರು, ಸಂಗೀತಗಾರರಾಗಿ ಮಿಂಚುತ್ತಾರೆ. ಇವರ ಅಂತಃಪ್ರಜ್ಞೆ ತುಂಬಾನೇ ಸ್ಟ್ರಾಂಗ್ ಆಗಿರುತ್ತೆ. ಏನೋ ಆಗುತ್ತೆ ಅಂತ ಇವರಿಗೆ ಮೊದಲೇ ಗೊತ್ತಾಗ್ಬಿಡುತ್ತೆ. ಇವರ ದೌರ್ಬಲ್ಯ ಏನು? ಇದೇ ಸೂಕ್ಷ್ಮತೆ ಇವರ ದೊಡ್ಡ ದೌರ್ಬಲ್ಯ ಕೂಡ ಹೌದು. ಜನ ಇವರ ಒಳ್ಳೆಯತನವನ್ನು ಸುಲಭವಾಗಿ ದುರುಪಯೋಗಪಡಿಸಿಕೊಳ್ಳಬಹುದು. ಇವರು ಬೇಗ ನೋಯ್ತಾರೆ. ವಾಸ್ತವ ಜಗತ್ತು ಕಠಿಣವಾದಾಗ ಇವರು ಅದರಿಂದ ತಪ್ಪಿಸಿಕೊಂಡು ತಮ್ಮದೇ ಕಲ್ಪನಾ ಲೋಕಕ್ಕೆ ಹೋಗಿಬಿಡ್ತಾರೆ. ಕೆಲವೊಮ್ಮೆ ನಿರ್ಧಾರ ತೆಗೆದುಕೊಳ್ಳಲು ತಡವರಿಸ್ತಾರೆ. ಇಲ್ಲ ಅಂತ ಹೇರೋಕೆ ಇವರಿಗೆ ಕಷ್ಟ ಆಗುತ್ತೆ. ಈಗ ನಾವು ಸಂಪೂರ್ಣ ವಿಭಿನ್ನವಾದ ವ್ಯಕ್ತಿತ್ವದ ಕುಂಭರಾಶಿಯವರ ಕಡೆ ಬರೋಣ. ಇವರ ಅಧಿಪತಿ ಶನಿದೇವಲು ಮತ್ತು ಇವರದ್ದು ವಾಯುತತ್ವ. ಗಾಳಿ ಹೇಗೆ ಒಂದೆಡೆ ನಿಲ್ಲೋದಿಲ್ವೋ ಇವರ ಆಲೋಚನೆಗಳು ಕೂಡ ಹಾಗೆಯೇ. ಕುಂಭರಾಶಿಯವರು ಅಂದ್ರೆ ಬುದ್ಧಿವಂತರು, ಸ್ವತಂತ್ರರು ಮತ್ತು ಸ್ವಲ್ಪ ರೆಬಲ್ ಸ್ವಭಾವದವರು. ಇವರು ಇವತ್ತಿನ ಬಗ್ಗೆ ಯೋಚಿಸೋದಿಲ್ಲ, ನಾಳೆಯ ಬಗ್ಗೆ ಯೋಚಿಸ್ತಾರೆ. ಸಮಾಜದಲ್ಲಿ ಬದಲಾವಣೆ ತರಬೇಕು, ಹೊಸದನ್ನು ಕಂಡುಹಿಡಿಯಬೇಕು ಅನ್ನೋ ತುಡಿತ ಇವರಲ್ಲಿ ಜಾಸ್ತಿ.
ಪ್ರೀತಿಯಲ್ಲಿ ಹೇಗಿರ್ತಾರೆ? ಇಲ್ಲಿ ಸ್ವಲ್ಪ ಟ್ವಿಸ್ಟ್ ಇದೆ. ಕುಂಭರಾಶಿಯವರು ಬೇಗ ಯಾರೊಂದಿಗೂ ಭಾವನಾತ್ಮಕವಾಗಿ ಅಂಟಿಕೊಳ್ಳೋದಿಲ್ಲ. ಇವರಿಗೆ ಪ್ರೀತಿಗಿಂತ ಮೊದಲು ಸ್ನೇಹ ಮುಖ್ಯ. ತಮ್ಮ ಸಂಗಾತಿಯಲ್ಲಿ ಒಬ್ಬ ಬೆಸ್ಟ್ ಫ್ರೆಂಡ್ ಇರ್ಬೇಕು ಅಂತ ಬಯಸ್ತಾರೆ. ಇವರು ಭಾವನೆಗಳನ್ನು ನಾಟಕೀಯವಾಗಿ ವ್ಯಕ್ತಪಡಿಸೋದಿಲ್ಲ. ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂತ ದಿನಕ್ಕೆ ಹತ್ತು ಸಾರಿ ಹೇಳುವ ಜಾಯಮಾನ ಇವರದ್ದಲ್ಲ. ಇವರಿಗೆ ಸಂಬಂಧದಲ್ಲಿ ತಮ್ಮದೇ ಆದ ಸ್ಪೇಸ್ ಬೇಕೇ ಬೇಕು. ಇವರ ಶಕ್ತಿ ಏನು? ಇವರ ಆಲೋಚನಾ ಶಕ್ತಿ ಅದ್ಭುತ. ಇವರು ಮಾನವತಾವಾದಿಗಳು, ವಿಶಾಲ ಮನೋಭಾವದವರು. ಹೊಸ ಐಡಿಯಾಗಳು ಇವರ ತಲೆಯಲ್ಲಿ ಸದಾ ಓಡ್ತಾ ಇರುತ್ತವೆ. ಇವರ ದೌರ್ಬಲ್ಯ ಏನು? ಇವರ ಅತಿದೊಡ್ಡ ದೌರ್ಬಲ್ಯ ಅಂದ್ರೆ ಭಾವನಾತ್ಮಕ ಅಂತರ. ಇವರು ತುಂಬಾ ಲಾಜಿಕಲ್ ಆಗಿ ಯೋಚಿಸೋದರಿಂದ ಕೆಲವೊಮ್ಮೆ ಬೇರೆಯವರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ವಿಫಲರಾಗುತ್ತಾರೆ. ಸ್ವಲ್ಪ ಹಠಮಾರಿಗಳು ಕೂಡ ಹೌದು, ತಾವು ಅಂದುಕೊಂಡಿದ್ದೇ ಸರಿ ಅನ್ನೋ ವಾದ ಮಾಡಬಹುದು. ಸರಿ, ಈಗ ಮುಖ್ಯವಾದ ಘಟ್ಟಕ್ಕೆ ಬರೋಣ. ಭಾವನಾಜೀವಿ ಮೀನ ಮತ್ತು ಬೌದ್ಧಿಕ ಜೀವಿ ಕುಂಭ ಒಂದಾದರೆ ಏನಾಗುತ್ತೆ? ಈ ಸಂಬಂಧ ಅಷ್ಟು ಸುಲಭದಲ್ಲ, ಆದರೆ ಅಸಾಧ್ಯವೂ ಅಲ್ಲ. ಮೊದಲಿಗೆ ಒಳ್ಳೆಯ ವಿಷಯಗಳನ್ನು ನೋಡೋಣ. ಇಬ್ಬರೂ ತುಂಬಾ ಕ್ರಿಯೇಟಿವ್. ಮೀನರಾಶಿಯವರು ಒಂದು ಸುಂದರ ಕನಸನ್ನು ಕಂಡರೆ ಕುಂಭರಾಶಿಯವರು ಆ ಕನಸನ್ನು ನನಸು ಮಾಡುವ ಪ್ಲಾನ್ ರೆಡಿ ಮಾಡ್ತಾರೆ. ಕುಂಭರಾಶಿಯವರ ಸ್ಥಿರ ಮನಸ್ಸು ಚಂಚಲ ಸ್ವಭಾವದ ಮೀನರಾಶಿಯವರಿಗೆ ಒಂದು ಭದ್ರತೆಯ ಭಾವನೆ ನೀಡುತ್ತದೆ. ಮೀನರಾಶಿಯವರ ನಿಸ್ವಾರ್ಥ ಪ್ರೀತಿ ಕುಂಭರಾಶಿಯವರ ಕಠಿಣ ಹೊರಮೈಯನ್ನು ಕರಗಿಸಿ ಅವರೊಳಗಿನ ಮೃದುತ್ವವನ್ನು ಹೊರತರುತ್ತದೆ. ಈಗ ಕಷ್ಟದ ವಿಷಯ, ಇವರ ನಡುವಿನ ದೊಡ್ಡ ಗೋಡೆ ಅಂದ್ರೆ ಭಾವನೆ ವರ್ಸಸ್ ತರ್ಕ. ಒಂದು ಸನ್ನಿವೇಶ ಕಲ್ಪಿಸ್ಕೊಳ್ಳಿ. ಮೀನರಾಶಿಯವರು ಯಾವುದೋ ವಿಷಯಕ್ಕೆ ಬೇಸರ ಮಾಡಿಕೊಂಡು ಅಳುತ್ತಿದ್ದಾರೆ. ಅವರಿಗೆ ಬೇಕಾಗಿರೋದು ಸಾಂತ್ವನ, ಒಂದು ಅಪ್ಪುಗೆ. ಆದರೆ ಕುಂಭರಾಶಿಯವರು ಏನ್ ಮಾಡ್ತಾರೆ ಗೊತ್ತಾ? ಅವರು ಸಮಸ್ಯೆಗೆ ಪರಿಹಾರ ಹುಡುಕಲು ಶುರು ಮಾಡ್ತಾರೆ. ಯಾಕೆ ಅಳ್ತಿದೀಯಾ, ಇದಕ್ಕೆ ಪರಿಹಾರ ಹೀಗಿದೆ ಅಂತ ಲೆಕ್ಚರ್ ಕೊಡ್ತಾರೆ. ಇದು ಮೀನರಾಶಿಯವರಿಗೆ ಇನ್ನೂ ಹೆಚ್ಚು ನೋವು ಕೊಡುತ್ತೆ. ಇನ್ನೊಂದು ಸನ್ನಿವೇಶ, ಕುಂಭರಾಶಿಯವರಿಗೆ ತಮ್ಮ ಸ್ನೇಹಿತರ ಜೊತೆ ಹೊರಗೆ ಹೋಗ್ಬೇಕು ಅಥವಾ ಒಬ್ಬರೇ ಇರಬೇಕು ಅನಿಸುತ್ತೆ. ಆದರೆ ಮೀನರಾಶಿಯವರು ನೀವು ನನ್ನ ಜೊತೆ ಸಮಯ ಕಳೆಯುತ್ತಿಲ್ಲ, ನಿಮಗೆ ನನ್ನ ಮೇಲೆ ಪ್ರೀತಿ ಕಡಿಮೆಯಾಗಿದೆ ಅಂತ ದೂರು ಹೇಳಬಹುದು. ಇದು ಕುಂಭರಾಶಿಯವರಿಗೆ ಕಿರಿಕಿರಿ ಉಂಟುಮಾಡುತ್ತದೆ. ಈ ಸಂಬಂಧದಲ್ಲಿ ಚಾಲೆಂಜ್ಗಳು ಜಾಸ್ತಿ ಇದೆ ಅಂತ ಹೆದರ್ಬೇಡಿ. ಜ್ಯೋತಿಷ್ಯ ನಮಗೆ ದಾರಿ ತೋರಿಸುತ್ತೆ ಅಷ್ಟೇ, ಆ ದಾರಿಯಲ್ಲಿ ನಡೆಯೋದು ನಮಗೆ ಬಿಟ್ಟಿದ್ದು. ಬನ್ನಿ, ಕೆಲವು ಪ್ರಾಕ್ಟಿಕಲ್ ಟಿಪ್ಸ್ ಮತ್ತು ಜ್ಯೋತಿಷ್ಯ ಪರಿಹಾರಗಳನ್ನು ನೋಡೋಣ. ಕುಂಭರಾಶಿಯವರಿಗೆ ಸಲಹೆ: ನಿಮ್ಮ ಮೀನ ಸಂಗಾತಿ ನಿಮ್ಮಷ್ಟು ಲಾಜಿಕಲ್ ಆಗಿ ಇರಲು ಸಾಧ್ಯವಿಲ್ಲ. ಅವರ ಭಾವನೆಗಳನ್ನು ಗೌರವಿಸಿ. ಅವರು ಬೇಸರದಲ್ಲಿದ್ದಾಗ ಪರಿಹಾರ ಸೂಚಿಸುವ ಬದಲು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಹೇಳಿ ಸಾಕು. ಆಗಾಗ್ಗೆ ಪ್ರೀತಿಯನ್ನು ವ್ಯಕ್ತಪಡಿಸಲು ಪ್ರಯತ್ನಿಸಿ. ಮೀನರಾಶಿಯವರಿಗೆ ಸಲಹೆ: ನಿಮ್ಮ ಕುಂಭರಾಶಿ ಸಂಗಾತಿಗೆ ಅವರ ಸ್ಪೇಸ್ ತುಂಬಾ ಮುಖ್ಯ. ದಯವಿಟ್ಟು ಅವರಿಗೆ ಬೇಕಾದಷ್ಟು ಪರ್ಸನಲ್ ಸ್ಪೇಸ್ ಕೊಡಿ. ಅವರು ಒಬ್ಬರೇ ಇದ್ದರೆ ಅದರ ಅರ್ಥ ಅವರು ನಿಮ್ಮನ್ನು ಪ್ರೀತಿಸುವುದಿಲ್ಲ ಎಂದಲ್ಲ. ಸ್ವಾವಲಂಬಿಗಳಾಗಲು ಪ್ರಯತ್ನಿಸಿ.
ಜ್ಯೋತಿಷ್ಯ ಪರಿಹಾರಗಳು: ಗುರುವನ್ನು ಬಲಪಡಿಸಲು ಗುರುವಾರದಂದು ಹಳದಿ ಬಣ್ಣದ ಬಟ್ಟೆ ಧರಿಸಿ, ಗುರುಮಂತ್ರವನ್ನು ಪಠಿಸಿ. ಶನಿಯ ಆಶೀರ್ವಾದಕ್ಕಾಗಿ ಶನಿವಾರದಂದು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಿ, ಶನಿ ಮಂತ್ರವನ್ನು ಪಠಿಸಿ. ಇಬ್ಬರೂ ಸಂವಹನವನ್ನು ಚೆನ್ನಾಗಿಟ್ಟುಕೊಳ್ಳಿ. ಸೊ ಸ್ನೇಹಿತರೆ, ಮೀನಾ ಮತ್ತು ಕುಂಭರಾಶಿಯ ಸಂಬಂಧದ ಕಥೆ ಇದು. ಇದೊಂದು ಸುಲಭದ ಜೋಡಿಯಲ್ಲ, ನಿಜ. ಒಬ್ಬರು ಭೂಮಿಯ ಕಡೆಗೆ ಸೆಳೆಯುವ ಭಾವನೆಗಳು, ಇನ್ನೊಬ್ಬರು ಆಕಾಶದ ಕಡೆಗೆ ಹಾರುವ ಆಲೋಚನೆಗಳು. ಆದರೆ ನೆನಪಿಡಿ, ಗಾಳಿ ಮತ್ತು ನೀರು ಸೇರಿದಾಗ ಸುಂದರವಾದ ಅಲೆಗಳು ಸೃಷ್ಟಿಯಾಗುತ್ತವೆ. ಹಾಗೆಯೇ ಕುಂಭರಾಶಿಯವರ ಹೊಸತನ ಮತ್ತು ಮೀನರಾಶಿಯವರ ಪ್ರೀತಿ ಒಂದಾದಾಗ ಒಂದು ವಿಶಿಷ್ಟವಾದ ಮತ್ತು ಅದ್ಭುತವಾದ ಸಂಬಂಧ ಸಾಧ್ಯವಾಗುತ್ತದೆ. ಈ ಸಂಬಂಧದಲ್ಲಿ ಯಶಸ್ಸು ಸಿಗ್ಬೇಕಂದ್ರೆ ಇಬ್ಬರೂ ಪರಸ್ಪರರ ವ್ಯತ್ಯಾಸಗಳನ್ನು ಅಪ್ಪಿಕೊಂಡು ಗೌರವಿಸಬೇಕು. ಯಾವುದೇ ಜಾತಕ, ಯಾವುದೇ ರಾಶಿಗಿಂತ ಪ್ರೀತಿ, ನಂಬಿಕೆ ಮತ್ತು ಪರಸ್ಪರ ಗೌರವ ದೊಡ್ಡದು. ಈ ವಿಶ್ಲೇಷಣೆ ನಿಮಗೆ ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಏನು? ನಿಮ್ಮ ಅನುಭವಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಲು ಮರೆಯಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರೂ ಖುಷಿಯಾಗಿರಿ, ಆರೋಗ್ಯವಾಗಿರಿ. Take care, bye bye.